ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita sahasranama ಅರ್ಥಚಿಂತನೆ ಭಾಗ 145, ಶ್ಲೋಕ 177. ಬಂಧೂಕಕುಸುಮ ಪ್ರಖ್ಯಾ ಬಾಲಾ ಲೀಲಾ ವಿನೋದಿನಿ ಸುಮಂಗಲಿ ಸುಖಕರಿ ಸುವೇಷಾಢ್ಯಾ ಸುವಾಸಿನಿ. ಈ ಶ್ಲೋಕದ ಮೊದಲನೆಯ ನಾಮ ಬಂಧೂಕ ಕುಸುಮ ಪ್ರಖ್ಯಾ. ಕುಸುಮ ಅಂತಂದರೆ ಪುಷ್ಪ, ಪ್ರಖ್ಯಾ ಅಂತಂದರೆ ಕಾಂತಿ ಅಂತರ್ಥ. ಬಂಧೂಕ ಕುಸುಮ ಪ್ರಖ್ಯಾ, ಬಂಧೂಕ ಕುಸುಮದ ಹಾಗೆ ಕಾಂತಿಯನ್ನು ಉಳ್ಳವಳು ಅಂತ ಈ ನಾಮದ ಅರ್ಥ. ಬಂಧೂಕ ಪುಷ್ಪ ಯಾವುದು ಅಂತಂದರೆ ಒಂದು ರೀತಿಯಾದಂತಹ ದಾಸವಾಳದ ಹೂವು, ಕೆಂಪಾದಂತಹ ಬಣ್ಣದಿಂದ ಕೂಡಿದ ಪುಷ್ಪ ವಿಶೇಷ. ಹಾಗೆ ಜಗನ್ಮಾತೆ ಕಾಂತಿಯನ್ನು ಹೊಂದಿದವಳು ಅನ್ನುವಂಥದ್ದು ಮೊದಲನೆಯ ನಾಮದ ಅರ್ಥ. ಎರಡನೆಯ ನಾಮ ಬಾಲಾ. ಜಗನ್ಮಾತೆ ಬಾಲಾ ಸ್ವರೂಪಳು. ಯಾಕೆ ಹೀಗೆ ಅಂತ ಹೇಳಿದ್ರೆ, ಜ್ಞಾನಿಗಳು ಬಾಲಕರ ಹಾಗೆ ಇರ್ತಾರೆ. ಲೋಕದ ಜನಕ್ಕೆ ಜ್ಞಾನಿಗಳು ಹುಚ್ಚರ ಹಾಗೆ ಕಾಣಿಸ್ತಾರೆ ಅಂತ ಶ್ರೀ ರಮಣ ಮಹರ್ಷಿಗಳು ಹೇಳಿದ್ದನ್ನು ನಾವು ಕೇಳಿದ್ದೀವಿ. ಹಾಗೆ ಜಗನ್ಮಾತೆ ಮಹಾಜ್ಞಾನಿ, ಆದರೆ ಬಾಲಸ್ವರೂಪದಲ್ಲಿ ಇರುವಂಥವಳು. ಬಾಲಸ್ವರೂಪದಲ್ಲಿ ಯಾಕಿದ್ದಾಳೆ ಅಂತಂದರೆ, ನಿಷ್ಕಲ್ಮಶವಾದಂಥ ಹೃದಯ ಅದು ಚಿಕ್ಕ ಮಕ್ಕಳಲ್ಲಿರುವಂಥದ್ದು. ಬೆಳೀತಾ ಬೆಳೀತಾ ಅಂತಃಕರಣದಲ್ಲಿ ದೋಷ ಅನ್ನುವಂಥದ್ದು ಉಂಟಾಗತ್ತೆ, ಮನಸ್ಸಿನಲ್ಲಿ ದೋಷ ಅನ್ನುವಂಥದ್ದು ಉಂಟಾಗತ್ತೆ. ಹಾಗಾಗಿ ಜಗನ್ಮಾತೆ ಯಾವಾಗಲೂ ಪವಿತ್ರಳು ಅನ್ನುವಂಥದ್ದನ್ನು ತಿಳಿಸ್ಲಿಕ್ಕಾಗಿ ಬಾಲಾ ಎನ್ನುವಂತಹ ನಾಮ ಹೊರಟಿರುವಂಥದ್ದು. ಇದಕ್ಕೆ ಪೂರಕವಾಗಿ ತ್ವಂ ಕುಮಾರ ಉತವಾ ಕುಮಾರಿ ಅಂತ ಶ್ವೇತಾಶ್ವತರ ಉಪನಿಷತ್ತು ಹೇಳುತ್ತೆ. ಬಾಲ ಅಂತಂದರೆ ಕುಮಾರನೂ ಆಗಬಹುದು, ಕುಮಾರಿಯೂ ಆಗಬಹುದು. ಅರ್ಥಾತ್ ಶುದ್ಧವಾದ ಮನಸ್ಸಿರುವಂತಹ ಚಿಕ್ಕ ವಯಸ್ಸಿನ ಮಕ್ಕಳು ಅನ್ನುವಂತಹ ಅರ್ಥದಲ್ಲಿ ಈ ನಾಮ ಇರುವಂಥದ್ದು. ಇದನ್ನು ಇನ್ನೂ ಬಲಪಡಿಸಲಿಕ್ಕಾಗಿ ತ್ರಿಪುರಾ ಸಿದ್ಧಾಂತ ಹೇಳುತ್ತೆ, ಬಾಲಲೀಲಾ ವಿಶಿಷ್ಟತ್ವಾತ್ ಬಾಲೇತಿ ಕಥಿತಾ ಪ್ರಿಯೆ. ಬಾಲಲೀಲೆಯಿಂದ ಕೂಡಿರೋದ್ರಿಂದಲೇ ಜಗನ್ಮಾತೆಯನ್ನು ಬಾಲೆ ಅಂತ ಕರೀತಾರೆ ಅಂತ ತ್ರಿಪುರಾ ಸಿದ್ಧಾಂತ ಹೇಳುತ್ತೆ. ಈ ನಾಮದ ಜೊತೆಯಲ್ಲೇ ಇನ್ನೊಂದು ನಾಮವನ್ನು ಅರ್ಥ ಮಾಡಿಕೊಂಡ್ರೆ ಇನ್ನೂ ಸ್ಪಷ್ಟವಾಗಿ ಈ ನಾಮದ ಅರ್ಥ ಆಗುತ್ತೆ. ಲೀಲಾ ವಿನೋದಿನಿ. ವಿನೋದಿನಿ ಅಂತಂದರೆ ಖುಷಿ ಪಡುವವಳು, ಸಂತೋಷ ಪಡುವವಳು ಅಂತ ಅರ್ಥ.
ಲೀಲಾ ವಿನೋದಿನಿ. ಲೀಲಾ ಅಂತಂದರೆ ಆಟ. ಬಾಲಲೀಲಾ ವಿನೋದಿನಿ, ಬಾಲಲೀಲಾ ವಿನೋದಿನಿ ಅಂತ ಕೂಡ ಅರ್ಥ ಮಾಡ್ಕೊಳ್ಬಹುದು. ಮಕ್ಕಳು ಆಟ ಆಡೋದ್ರಲ್ಲಿ ಖುಷಿ ಪಡ್ತಾರೆ. ಜಗನ್ಮಾತೆಯೂ ಆಟ ಆಡಿ ಖುಷಿ ಪಡ್ತಾಳೆ ಅಂತಂದರೆ ಏನು ಅರ್ಥ? ವಿಶೇಷವಾದಂತಹ ಅರ್ಥದಲ್ಲಿ ಜಗನ್ಮಾತೆ ಸೃಷ್ಟಿ, ಸ್ಥಿತಿ, ಪ್ರಳಯ ಎನ್ನುವಂತಹ ಆಟವನ್ನು ಆಡ್ತಾ ಇದ್ದಾಳೆ. ಅವಳ ಪಾಲಿಗೆ ಇದೆಲ್ಲವೂ ಆಟವೇ. ಆದರೆ ನಮ್ಮ ಪಾಲಿಗೆ ಇದು ಪ್ರಾಣ ಸಂಕಟ. ಜಗನ್ಮಾತೆಯ ಆಟ ನಮಗೆ ಪ್ರಾಣ ಸಂಕಟ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅಂತ ಕೇಳಿದ್ದೀವಿ. ಆ ಜಗನ್ಮಾತೆ ಆಟ ಆಡುವುದಕ್ಕಾಗಿ ಸೃಷ್ಟಿ ಮಾಡ್ತಾಳೆ, ಸ್ಥಿತಿ ಮಾಡ್ತಾಳೆ, ನಾಶ ಮಾಡ್ತಾಳೆ. ನಮಗ್ಯಾಕಪ್ಪ ಈ ಕಷ್ಟ ಅಂತ ನಮಗೆ ಅನಿಸಬಹುದು. ಕಾರಣ ಇದೆ. ಕಾರಣ ಅಜ್ಞಾನ. ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತಂದರೆ, ಸಣ್ಣ ಮಕ್ಕಳು ಯಾವುದಾದ್ರೊಂದು ಚಿಕ್ಕ ವಸ್ತುವಿಗಾಗಿ ಎಷ್ಟೆಲ್ಲ ರಂಪಾಟ ಮಾಡಿ ಅಳ್ತಾ ಇರ್ತವೆ. ಅದನ್ನು ನೋಡಿದಾಗ ನಾವು ಹೇಳ್ತೀವಿ, ಆ ಪುಟ್ಟ ವಸ್ತುವಿಗಾಗಿ ಇಷ್ಟೊಂದೆಲ್ಲ ಯಾಕೆ ಅಳಬೇಕು, ಇಷ್ಟೊಂದೆಲ್ಲ ಯಾಕೆ ದುಃಖ ಪಡಬೇಕು ಅಂತ. ಆದರೆ ನೆನಪು ಮಾಡ್ಕೊಳ್ಳಿ, ನಾವು ಚಿಕ್ಕವರಿದ್ದಾಗ ಅದೇ ವಸ್ತುವಿಗಾಗಿ, ಅರ್ಥಾತ್ ಅದೇ ರೀತಿಯಾದಂತಹ ಚಿಕ್ಕ ವಸ್ತುವಿಗಾಗಿ ನಾವು ಅತ್ತಿದ್ವಿ, ನಾವು ದುಃಖ ಪಟ್ಟಿದ್ವಿ. ಆದರೆ ಈಗ ದೊಡ್ಡವರಾಗಿದ್ದೀವಿ. ಈಗ ಆ ವಸ್ತುವನ್ನು ನೋಡಿದಾಗ ನಮಗದು ಚಿಕ್ಕ ವಸ್ತುವಿನ ಹಾಗೆ ಕಾಣಿಸುತ್ತೆ. ಹಾಗೆ ಜಗನ್ಮಾತೆಗೆ ಇದೆಲ್ಲವೂ ಕೂಡ ಆಟವೇ. ಅವಳು ಜ್ಞಾನ ಸ್ವರೂಪಳು. ಹಾಗೆ ಜ್ಞಾನಿಗಳ ಪಾಲಿಗೆ ಜಗತ್ತು ಆಟದ ವಸ್ತುವೇ. ಮುಂದಿನ ನಾಮ ಸುಮಂಗಲಿ. ಸುಮಂಗಲಿ, ಸುಮಂಗಲಿ ಅರ್ಥಾತ್ ಜಗನ್ಮಾತೆಯ ನಾಮವನ್ನು ಕೇಳೋದ್ರಿಂದಲೇ ಮಂಗಲ ಆಗತ್ತೆ. ಆದ್ದರಿಂದ ಜಗನ್ಮಾತೆ ಸುಮಂಗಲಿ ಅಂತ ಕರೆಸ್ಕೊಳ್ತಾಳೆ. ಅಶುಭಾನಿ ನಿರಾಚಷ್ಟೆ ತನೋತಿ ಶುಭ ಸಂತತಿಂ ಶ್ರುತಿ ಮಾತ್ರೇಣ ಯತ್ ಪುಂಸಾಂ ಬ್ರಹ್ಮ ತನ್ಮಂಗಲಂ ವಿದುಹು ಅಂತ ವಿಷ್ಣು ಪುರಾಣ ಹೇಳುತ್ತೆ. ಕೇಳಿದ ಮಾತ್ರದಿಂದಲೇ ಯಾವುದು ಅಶುಭಗಳನ್ನು ಹೋಗಲಾಡಿಸಿ ಮನುಷ್ಯರಿಗೆ ಶುಭ ಸಂತತಿಯನ್ನು ಉಂಟು ಮಾಡುತ್ತದೆಯೋ ಆ ಬ್ರಹ್ಮವನ್ನೇ ಮಂಗಳ ಅಂತ ಕರಿಬೇಕು ಅಂತ ಪುರಾಣದ ಮಾತು. ಹಾಗೆ ಜಗನ್ಮಾತೆಯ ನಾಮಗಳನ್ನು ಮತ್ತೆ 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 ಹೇಳುವುದರಿಂದ ನಮಗೆ ಮಂಗಳವೇ ಆಗತ್ತೆ, ಶುಭವೇ ಆಗತ್ತೆ. ಹಾಗಾಗಿ ಜಗನ್ಮಾತೆಯ ನಾಮ ಸುಮಂಗಲಿ. ಸುಖಕರಿ.
ಕರಿ ಅಂತಂದರೆ ಉಂಟು ಮಾಡುವವಳು ಅಂತ ಅರ್ಥ. ಸುಖಕರಿ, ಸುಖವನ್ನು ಉಂಟು ಮಾಡುವವಳು. ಜಗನ್ಮಾತೆಯ ಭಕ್ತರಿಗೆ ಸುಖ ಅನ್ನುವಂಥದ್ದು ಆಗತ್ತೆ. ಕರ್ಮ ಬಂಧನ ಕಳೆದು ಆ ತಾಯಿಯ ಕೃಪೆಯಿಂದ ಒಂದಲ್ಲ ಒಂದು ದಿನ ದುಃಖ ಎಲ್ಲ ನಾಶವಾಗಿ ಸುಖ ಉಂಟಾಗತ್ತೆ. ಹಾಗಾಗಿ ನಾವು ಆ ನಾಮದಲ್ಲಿರುವಂತಹ ಶ್ರದ್ಧೆಯನ್ನು ಬಿಡಬಾರದು. ನಾನು ಬಹಳ ವರ್ಷಗಳಿಂದ lalita sahasranama ಪಠನೆ ಮಾಡ್ತಾ ಇದ್ದೀನಿ, ಪಾರಾಯಣ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, ಎಷ್ಟೆಲ್ಲ ಧಾರ್ಮಿಕವಾಗಿದ್ದೀನಿ, ಆದರೂ ದುಃಖ ಕಡಿಮೆ ಆಗ್ತಿಲ್ವಲ್ಲ ಅಂತ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಕಾರಣವೂ ಇರುತ್ತೆ. ಒಂದು ಜನ್ಮದ ಪಾಪ ಅಥವಾ ಒಂದು ಜನ್ಮದ ಕರ್ಮವನ್ನು ನಾವು ಅನುಭವಿಸ್ತಾ ಇಲ್ಲ, ಅನೇಕ ಜನ್ಮಗಳನ್ನು ಕಳೆದು ಬಂದಿದ್ದೀವಿ. ಆ ಎಲ್ಲ ಕರ್ಮಗಳು ಕಳೀಬೇಕಲ್ಲ. ಜಗನ್ಮಾತೆಯ ನಾಮ, ಪವಿತ್ರ ನಾಮ ನಮ್ಮ ಮುಂದೆ ಸಿಕ್ಕಾಗ ಅದೆಲ್ಲವೂ ತನ್ನಕ್ಕೆ ತಾನೇ ಕರಗುತ್ತಾ ಬರ್ತಾ ಇರುತ್ತೆ. ಹಾಗಾಗಿ ಶ್ರದ್ಧೆಯನ್ನು ಕಳೆದುಕೊಳ್ಳದೆ ಆ ತಾಯಿಯಲ್ಲಿ ವಿಶ್ವಾಸ ಇಟ್ಟು ನಾವು ಪಠನೆ ಮಾಡ್ತಾ ಹೋದರೆ ಸುಖಕರಿ, ಅವಳು ಸುಖವನ್ನು ಉಂಟು ಮಾಡೇ ಮಾಡ್ತಾಳೆ.
ಮುಂದಿನ ನಾಮ ಸುವೇಷಾಢ್ಯ. ಆಢ್ಯ ಅಂತಂದರೆ ಭೂಷಣ, ಬಂಗಾರದ ವಸ್ತುಗಳಿಂದ ಮಾಡಿದಂತಹ ಆಭರಣಗಳನ್ನು ಉಳ್ಳವಳು. ಸುವೇಷ ಆಢ್ಯ. ವೇಷ ಅಂತಂದರೆ ವೇಷ, ಬಟ್ಟೆ. ಸುವೇಷ ಅಂತಂದರೆ ಶೋಭನವಾದಂತಹ ಬಟ್ಟೆಯನ್ನು ಧರಿಸಿದವಳು, ಶೋಭನವಾದಂತಹ ವೇಷಭೂಷಣಗಳನ್ನು ಧರಿಸಿದವಳು ಸುವೇಷಾಢ್ಯ. ಜಗನ್ಮಾತೆ ಮುತ್ತು, ರತ್ನ, ವಜ್ರ, ವೈಡೂರ್ಯ, ರೇಷ್ಮೆ ಬಟ್ಟೆ ಮೊದಲಾದಂತಹ ಆಭರಣಗಳಿಂದ ಅಲಂಕೃತವಾಗಿದ್ದಾಳಂತೆ. ಯಾಕೆ ಅಂತ ಕೇಳಿದ್ರೆ ನಮ್ಮ ಕಣ್ಣು ಮನಸ್ಸುಗಳಿಗೆ ಆನಂದವನ್ನು ಉಂಟು ಮಾಡಲಿಕ್ಕಾಗಿ. ಅಲಂಕಾರ ಭೂಷಿತಳಾದಂತಹ ಜಗನ್ಮಾತೆಯ ಆ ಸೌಂದರ್ಯವನ್ನು ನೋಡ್ತಾ ಇದ್ದರೆ ಅಲೌಕಿಕವಾದಂತಹ ಆನಂದ ಉಂಟಾಗುತ್ತೆ ಮನಸ್ಸಿನಲ್ಲಿ. ಅಂತಹ ರೂಪದಲ್ಲಿ ಜಗನ್ಮಾತೆ ಇರೋದ್ರಿಂದ ಅವಳ ಹೆಸರು ಸುವೇಷಾಢ್ಯ. ಸುವಾಸಿನಿ. ಈ ನಾಮದ ಅರ್ಥ ಜಗನ್ಮಾತೆ ಯಾವಾಗಲೂ ಪತಿಯಿಂದ ಕೂಡಿದವಳು ಅಂತ ಅರ್ಥ. ಪರಮೇಶ್ವರ ಅರ್ಧನಾರೀಶ್ವರ ಅಂತ ಕರೆಸ್ಕೊಳ್ಳುತ್ತಾನೆ. ಅರ್ಧ ಭಾಗ ಜಗನ್ಮಾತೆಯ ಶರೀರದಿಂದ ಕೂಡಿದವನು ಅರ್ಧನಾರೀಶ್ವರ. ಹಾಗಾಗಿ ಪಾರ್ವತಿಯನ್ನು ಬಿಟ್ಟು ಪರಮೇಶ್ವರನಿಲ್ಲ, ಪರಮೇಶ್ವರನನ್ನು ಬಿಟ್ಟು ಪಾರ್ವತಿ ಇಲ್ಲ. ಜಗತಃ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರೌ ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಅಂತ
ಕಾಳಿದಾಸ ಮಹಾಕವಿ ಹೇಳ್ತಾನೆ, ವಾಕ್ ಮತ್ತು ಅರ್ಥ ಎರಡು ಒಂದನ್ನು ಒಂದು ಬಿಟ್ಟಿರಲಿಕ್ಕೆ ಸಾಧ್ಯವೇ ಇಲ್ಲ. ಭಾಷೆ ಅಥವಾ ಮಾತು, ಆ ಮಾತಿಗೊಂದು ಅರ್ಥ. ಜಗನ್ಮಾತೆ ಮತ್ತು ಪರಮೇಶ್ವರ ಒಬ್ಬರನ್ನು ಬಿಟ್ಟು ಒಬ್ಬರು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣದಿಂದಲೇ ಜಗತಃ ಪಿತರೌ ಒಂದೇ, ಈ ಜಗತ್ತಿನ ತಂದೆ ತಾಯಿಗಳಾದಂತಹ ಪಾರ್ವತಿ ಪರಮೇಶ್ವರರು ಮಾತು ಮತ್ತು ಅರ್ಥ ಇದ್ದ ಹಾಗೆ ಕೂಡಿಕೊಂಡಿದ್ದಾರೆ, ಅಂಥವರಿಗೆ ನಮಸ್ಕರಿಸ್ತೀನಿ ಅಂತ ಆ ಶ್ಲೋಕದಲ್ಲಿ ಹೇಳಿದ ಹಾಗೆ ಜಗನ್ಮಾತೆ ಸುವಾಸಿನಿ ಎನ್ನುವಂತಹ ನಾಮದಿಂದ ಶೋಭಾಯಮಾನವಾಗಿದ್ದಾಳೆ ಅಂತ ಲಲಿತಾ ಪರಮೇಶ್ವರಿಯ ಈ lalita sahasranama ಹೇಳ್ತಾ ಇದೆ. ಅದರ ಅರ್ಥ ಯಾವಾಗಲೂ ಜೀವಂತನಾದಂತಹ ಪತಿಯನ್ನು ಹೊಂದಿದವಳು ಅಥವಾ ಸುವಾಸಿನಿಯರಿಂದ ಭಿನ್ನಳಾಗದವಳು ಎನ್ನುವಂಥ ಅರ್ಥವನ್ನು ಈ ನಾಮ ಕೊಡ್ತಾ ಇದೆ. ನಾಳೆ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.